ಯಕ್ಷ ಅಭಿಮಾನಿಗಳ ಬಳಗ ತೊಕ್ಕೊಟ್ಟು ವತಿಯಿಂದ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಶ್ರೀರಾಮದರ್ಶನ ಯಕ್ಷಗಾನ ತಾಳಮದ್ದಲೆ ಕಾರ್ಯಕ್ರಮ ಕೊಲ್ಯಾದ ಕುಲಾಲ ಭವನದಲ್ಲಿ ಜರುಗಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ವಿಧಾನಸಭಾ ಸಭಾಧ್ಯಕ್ಷ ಯುಟಿ ಖಾದರ್ ಅವರು, ಯಕ್ಷಗಾನ ತುಳುನಾಡಿನ ಗಂಡುಕಲೆ. ನಮ್ಮ ಯಕ್ಷ ಅಭಿಮಾನಿಗಳ ಬಳಗ ಇಂದು ಯಕ್ಷಗಾನದಲ್ಲಿ ಹಾಗೂ ಹಲವು ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿವಿಧ ಸಾಧಕರಿಗೆ ಸನ್ಮಾನ ಮಾಡುತ್ತಿರುವುದು ಅತ್ಯಂತ ಸಂತೋಷದ ವಿಷಯ. ಮುಂದಿನ ದಿನದಲ್ಲಿ ಯಕ್ಷ ಅಭಿಮಾನಿ ಬಳಗದ ವತಿಯಿಂದ ಇನ್ನು ಹಲವಾರು ಸಮಾಜಮುಖಿ ಕಾರ್ಯಗಳು ನಡೆಯಬೇಕು ಎಂದು ಅವರು ಯಕ್ಷ ಅಭಿಮಾನಿ ಬಳಗದ ಎಲ್ಲಾ ಸದಸ್ಯರನ್ನ ಕೊಂಡಾಡಿದ್ರು. ಕಾರ್ಯಕ್ರಮದಲ್ಲಿ ಮಮತಾ ಗಟ್ಟಿ, ನಾರಾಯಣ ಶಬರಾಯ, ಜಬ್ಬರ್ ಸಾಮು ಸಂಪಾಜೆ, ಸುಣಂಬಲ ವಿಶ್ವೇಶ್ವರ ಭಟ್, ವಿದ್ಯಾಧರ ಶೆಟ್ಟಿ, ಸದಾಶಿವ ಉಳ್ಳಾಲ್, ಸುರೇಶ ಭಟ್ನಗರ, ಪ್ರಕಾಶ್ ಕುಂಪಲ, ಕೃಷ್ಣಪ್ಪ ಕಿನ್ಯ ಇವರಿಗೆ ಸನ್ಮಾನಿಸಲಾಯಿತು.
ಸದಾಶಿವ ಉಳ್ಳಾಲ್ರವರಿಗೆ ದಿನೇಶ್ ಕುಂಪಲ. ಇದೀಗ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಮಹಾಗಣಪತಿಯವರು ಮಾತಾ ಸರ್ವಧರ್ಮದ ದೇವರನ್ನು ತುಂಬುದಿ ಒಂದು ಈ ಪೊರ್ತುಡು ಉದ್ದೀಪನ ಕಾರ್ಯಕ್ರಮ ಆ ಒಂದುಂಡು. ಚಂದ್ರಿಕರ ಇದೆ ಮಲ್ತದ ವೇದಿಕೆ ಬರಲು ಬ್ಲಾಕ್ದ ಮಹಿಳಾ ಗುರುಕಾರ್ದಿ.
ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪಜ್ಯೋ
ಸೇವೆಯನ್ನು ಪರಿಗಣಿಸಿದ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಕರ್ನಾಟಕ ಸರ್ಕಾರದ ನೇಮಕ ಆಯಿನಂಚಿನ ಅಂಬೆರ ಇರಿತನಗ ಸಂದಾಯಿನಂಚಿನ ಗೌರವ ಸದಸ್ಯ ಉಳ್ಳಾಲ್ ಬೇರೆಗೊರ ಜೋರದ ಕೈತಾಟ ಅಭಿನಂದನೆ ಸಂದಾಯ ತಮಲ್ಪಡು. ಕುಡುಂ ಗ್ರಾಮ ಶಾಲೆದ ಸಂಸ್ಥಾಪಕರಾಯಿನಂಚಿನ ಶಿಕ್ಷಕರಾಯಿನಂಚಿನ ದಿವಂಗತ ಶೇಖರ ಬಂಗೇರ ಬಕ ಶ್ರೀಮತಿ ಸುಶೀಲಾ ದಂಪತಿನ ಏಕೈಕ ಮಗಿಯಾದ ಧಾರ್ಮಿಕ ಸಾಮಾಜಿಕ ಸಾಂಸ್ಕೃತಿಕ ಕ್ರೀಡಾ ಸೇವೆಡು ಮಲ್ಲ ಕೊಡುಗೈದಾನಿಯಾದ ಇದಕ್ಕೆ ಸಾಕ್ಷಿದಾದಂದ ಕೇಂಡ ಬೇರೆ ಇಜ್ಜನಿನಂಚಿನ ಸಂಘನೆ ಬಾರಿ ಕಡಿಮೆ ಬಂದುಲೆ ಕರ್ನಾಟಕ ಸರ್ಕಾರ.
ಕಿರಿಯರೇ, ಮುಂದಿರುವ ಎಲ್ಲ ಗೌರವತರ ಗಣ್ಯಾತಿ ಗಣ್ಯ ಅತಿಥಿ ವರ್ಗದವರೇ, ಅತ್ಯಂತ ಸಂತೋಷವಾಗ್ತಿದೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಾನು ಪ್ರಪ್ರಥಮವಾಗಿ ದಿನೇಶ್ ರೈಯನ್ನು ಮತ್ತು ಅವರ ಸಮಿತಿಯವರನ್ನು ಎಲ್ಲರ ಪರವಾಗಿ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಮೊನ್ನೆ ಕಾಲ 10-15 ದಿವಸಗಳಿಂದ ಫೋನ್ ಮಾಡಿ ನಾವು ಈ ರೀತಿ ಕಾರ್ಯಕ್ರಮ ಮಾಡಿದರೆ ಹೇಗೆ ಅಂತ ಕೇಳಿದರು. ನಾನು ಕೂಡ ಭಾಳಷ್ಟು ಗಡಿಬಿಡಿಯಲ್ಲಿದ್ದೆ. ಆಯಿತು ಮಾಡಿ ಅಂತ ಹೇಳಿದ್ದೆ. ಯಾಕಂದರೆ ನನಗೆ 100 ಫೋನ್ ಬರ್ತದೆ, ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತೇಳಿ. ನಾನು ಆಯಿತು ಮಾಡಿ ಅಂತ ಹೇಳ್ತೇನೆ, ಮತ್ತು ಅವರವರಷ್ಟಕ್ಕೆ ನಾನು ನನ್ನಷ್ಟಕ್ಕೆ, ಯಾರಿಗೂ ಮಾಡೋದು ಏನೂ ಕಾಣೋದಿಲ್ಲ. ಅದು ಬಹುಶಃ ಇವತ್ತು ನನಗೆ ಬಂದಾಗ ಹೇಳ್ತಾರೆ, ಇದು ಇವತ್ತು ಆಲ್ರೆಡಿ ನನ್ನ ತಮ್ಮನೇ ಹೇಳಿದ್ದು, ಕುಲಾಲ್ ಬಂದು ಮಾಡಿದರೆ ಒಳ್ಳೆ ಕಾರ್ಯಕ್ರಮ ಮಾಡಿ ಅಂತೇಳಿ. ನನಗೆ ಮತ್ತೆ ಈ ಗಡಿಬಿಡಿಯಲ್ಲ, ನನಗೆ ಈ ವಿಷಯ ಮರ್ತೋಗಿದೆ. ಇವತ್ತು ಬಂದಾಗ ಹೇಳ್ತಾರೆ ದಿನೇಶ್ ರೈ ಅವರು ತಾಳಮದ್ದಲೆಯ ಪ್ರೋಗ್ರಾಮನ್ನು ಹಮ್ಮಿಕೊಂಡು ನನಗೆ ಖುಷಿ ಆಯಿತು. ಏನು ಅವರು ಹೇಳಿದಾರ, ನಾನೇ ಅದು ತಮಾಷೆಯಾಗಿ ತಗೊಂಡಿದ್ದೇನೆ, ಅದನ್ನು ಅನುಷ್ಠಾನ ಮಾಡುವಂಥ ಕೆಲಸವನ್ನು ಬಹು ದಿನೇಶ್ ರೈ ಮಾಡಿದ್ದಾರೆ. ನನಗೆ ಬಹುಶಃ ಇವತ್ತು ಮತ್ತೆ ಫ್ಲೈಟ್ ಇದ್ದರೂ ಕೂಡ ಇಲ್ಲಿ ಬಂದು ಹೋಗಲೇಬೇಕಂತ ಹೇಳಿ ಒಂದು ಅವಕಾಶ ನಾನು ಪಡ್ಕೊಂಡಿದ್ದೇನೆ. ನಾನು ಬಹುಶಃ ದಿನೇಶ್ ರೈ ಅವರನ್ನು, ಸಮಿತಿಯ ಸರ್ವ ಸದಸ್ಯರನ್ನು ಮತ್ತೆಲ್ಲ ನಮ್ಮ ಕಾಂಗ್ರೆಸ್ ಅಧ್ಯಕ್ಷ ಸದಸ್ಯರು ಹೇಳಲಿಕ್ಕೆ ನಾನು ಬಯಸುವಂಥದ್ದು, ಇಂಥ ಸಂಘಟನೆ ನಮಗೆ ಇವತ್ತು ಅತಿ ಅಗತ್ಯ ಆಗಿದೆ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಬಹುಶಃ ನಮ್ಮ ತಾಳಮದ್ದಲೆ ಅಂತ ನಮ್ಮ ದಕ್ಷಿಣ ಕನ್ನಡ ಮತ್ತು ಕರಾವಳಿಯ ಪರಂಪರೆ ಸಂಸ್ಕೃತಿಯನ್ನು ಜೀವಂತವಾಗಿ ಉಳಿಸೋದು ಮಾತ್ರ ಅಲ್ಲ, ಅದನ್ನು ಭವಿಷ್ಯದ ಪೀಳಿಗೆಗೆ ಪರಿಚಯ ಮಾಡುವಂಥ ಕಾರ್ಯಕ್ರಮ ಕೂಡ ಇದು ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಆದ ಕಾರಣ ಈ ಒಂದು ಕಾರ್ಯಕ್ರಮ ಮುಖಾಂತರ ನಮಗೆಲ್ಲರಿಗೂ ಕೂಡ ಸೇರುವಂಥ ಅವಕಾಶ ಇವತ್ತು ಆಗ್ತದೆ. ಇಂಥ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಬರುವಂಥ ಅವಕಾಶ ಇವತ್ತಾಗಲಿ. ಇನ್ನು ಯಾರಿಗೂ ಗೊತ್ತು, ಸ್ವಲ್ಪ ಹೊತ್ತು ಇವನೇ ಏನಾದರೂ ಅಧ್ಯಕ್ಷನಾಗಿ ಬರಲಿಕ್ಕೂ ಸಾಕು, ತಾಳಮದ್ದಲೆ ಅಧ್ಯಕ್ಷನಾಗಿ ಬರುವಂಥ ಅವಕಾಶ ಕೂಡ ಆಗುವಂಥ ಅವಕಾಶ ಖಂಡಿತವಾಗಿಯೂ ಆಗ್ತದೆ. ಆದ ಕಾರಣ ನಿಮ್ಮ ಆಸಕ್ತಿ ಮತ್ತು ನೀವೆಲ್ಲ ಪಟ್ಟಂಥ ಶ್ರಮ ನಾವೆಲ್ಲ ಅದನ್ನು ಗುರುತಿಸಿಕೊಂಡಿದ್ದೇವೆ. ಇದು ನಿಮ್ಮ ಮೊದಲ ಕಾರ್ಯಕ್ರಮ, ಅತ್ಯಂತ ಒಂದು ಯಶಸ್ವಿಯ ಕಾರ್ಯಕ್ರಮ ಇವತ್ತು ಆಗಿದೆ. ಆದ ಕಾರಣ ಈ ಒಂದು ಸಾಂಸ್ಕೃತಿಕ ಕಲಾರಂಗ, ಯಕ್ಷ ಸಾಂಸ್ಕೃತಿಕ ಕಲಾರಂಗ ಏನಿದೆ ಅಲ್ಲ, ಅದರ ಮುಖಾಂತರ ಭವಿಷ್ಯ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಇವತ್ತು ಬಹುಶಃ ತಾಳಮದ್ದಲೆ ಯಕ್ಷಗಾನ ಬಹುಶಃ ಶ್ರೀರಾಮದರ್ಶನ ಒಂದು ಅತ್ಯುತ್ತಮದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇವತ್ತು ಬಹುಶಃ ಭವಿಷ್ಯ ದಿನದಲ್ಲಿ ಬೇರೆ ಬೇರೆ ಕಾರ್ಯ ಹಮ್ಮಿಕೊಂಡು ಬಹುಶಃ ಸಮಾಜದ ಸರ್ವವನ್ನು ಕೂಡ ಒಳಗಡಿಸುವಂಥ ಒಂದು ರೀತಿ ಮಾಡಿ ಸಂಸ್ಕೃತಿಯನ್ನು ಜಾಸ್ತಿ ಜಾಸ್ತಿ ಜನರಿಗೆ ಪರಿಚಯ ಮಾಡುವಂಥ ಕಾರ್ಯಕ್ರಮ ಬಹುಶಃ ನಿಮ್ಮೆಲ್ಲರಿಂದ ಆಗುವಂಥ ಅವಕಾಶ ಇವತ್ತು ಆಗಲಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಬಹುಶಃ ನಾನು ಈಗಾಗಲೇ ಹೇಳಿದೆ, ಶ್ರೀರಾಮದರ್ಶನ ತಾಳಮದ್ದಲೆಯ ಒಂದು ಅರ್ಥಕಲ್ಪಿತವಾದ ಒಂದು ವಿಚಾರವನ್ನು ಕೂಡ ತಾವು ಇವತ್ತೆಲ್ಲ ಗಮನ ತಂದಿದ್ದೀರಿ. ಅವರಿಗೆ ಬಹುಶಃ ತಮ್ಮ ಆ ಗೌರವವನ್ನು ಕೂಡ ಇವತ್ತು ಕೊಡ್ತಾ ಇದ್ದೀರಿ, ಯಾರು ಇವತ್ತು ಅದರಲ್ಲಿ ಭಾಗವಹಿಸ್ತಿದ್ದಾರೆ ಅಂತೇಳಿ. ರಾಜ್ಯಕ್ಕೆ ಕೂಡ ಒಂದು ತಾಳಮದ್ದಲ ರೀತಿಯಲ್ಲಿ ಇರ್ತದೆ. ಅದು ಇಲ್ಲಿ ಯಾರು ಅವರು ಆ ಕತೆ ಹೇಳ್ತಾರೆ, ಹಾಡು ಆಡ್ತಾರೆ ಗೊತ್ತಿರ್ತದೆ. ನಮ್ಮಲ್ಲಿ ಯಾರು ಹಾಡಾಡ್ತಾರೆ, ಯಾರು ಕತೆ ಹೇಳ್ತಾರೆ, ಯಾರಿಗೂ ಕೂಡ ಗೊತ್ತಾಗದಂಥ ಪರಿಸ್ಥಿತಿ ಇವತ್ತು ಆಗ್ತದೆ. ಅದಕ್ಕೆ ನಾವು ಉತ್ತಮ ರೀತಿಯಿಂದ ಮುಂದೆ ಬರುವಂಥ ವಿಚಾರ ಇವತ್ತು ಆಗಲಿ ಅಂತ ನಾನು ಕೂಡ ಹೇಳಿಕೊಂಡು, ನಾನು ಕೂಡ ಬಹುಶಃ ಬೇರೆ ಬೇರೆ ಕಾರ್ಯಕ್ರಮ ಬಹುಶಃ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಅದರಲ್ಲಿ ಬಹುಶಃ ಕೇಂದ್ರೀಕೃತವಾಗಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಇವತ್ತು ಹೋಗಿ ಬರೋ ಸಂದರ್ಭದಲ್ಲಿ ಇಲ್ಲಿ ಬಂದು ನಿಮ್ಮ ಜೊತೆ ಇದ್ದು ಬಹುಶಃ ನೀವು ಕೊಟ್ಟಂಥ ಅವಕಾಶವನ್ನು ಸರಿಯಾಗಿ ಸದುಪಯೋಗ ಮಾಡುವಂಥ ಅವಕಾಶ, ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಇರುವಂಥ ಅವಕಾಶ ಇವತ್ತು ಖಂಡಿತವಾಗಿ ಆಗಲಿ.
ಬಹುಶಃ ಇವತ್ತು ತಾವೆಲ್ಲರೂ ಕೂಡ, ನಾನೀಗಾಗಲೇ ಅಧ್ಯಕ್ಷ, ಬ್ಲಾಕ್ ಅಧ್ಯಕ್ಷರಿಗೆ ಹೇಳಿದ್ದೇನೆ, ಇನ್ನು ಒಂದು ವಾರದ ಅಧಿವೇಶನ ಕಾರ್ಯಕ್ರಮ ಇದೆ, ನಿಮಗೇನೋ ನಾಳೆ ಬೆಂಗಳೂರಿನ ಕಾರ್ಯಕ್ರಮ ಇದೆ ಅಂತೇಳಿ. ಅದಕ್ಕೆ ನಾನು ಅಧ್ಯಕ್ಷರು ಹೇಳ್ತೇನೆ, ನಮ್ಮ ಬ್ಲಾಕಿನ ಮತ್ತು ಪ್ರತಿಯೊಂದು ಗ್ರಾಮದ ಎಷ್ಟೇ ನಮ್ಮ ಬ್ಲಾಕ್ ವಲಯ ಮಟ್ಟದ ನಮ್ಮ ಅಧ್ಯಕ್ಷರು, ನಮ್ಮ ಬೂತ್ ಮಟ್ಟದ ಅಧ್ಯಕ್ಷರು, ವಿವಿಧ ಸಂಘ ಸಂಸ್ಥೆ ಪದಾಧಿಕಾರಿಗಳು ಎಷ್ಟು ಜನ ಬೆಂಗಳೂರಿಗೆ ಬರ್ತೀರಿ, ದಯವಿಟ್ಟು ಇವತ್ತು ಅಧ್ಯಕ್ಷರಿಗೆ ಹೆಸರು ಕೊಡಿ. ಮತ್ತು ಅಲ್ಲಿ ಏನು ವಿಚಾರ ಬೇಕು ಆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಬಹುಶಃ ನಿಮ್ಗೆ ಕೂಡ ಅಧಿವೇಶನ ನೋಡುವಂಥ ಅವಕಾಶ ಕಲ್ಪಿಸುವ ವ್ಯವಸ್ಥೆ ಖಂಡಿತವಾಗಿ ಆಗ್ತದೆ. ಅದರ ಅವಕಾಶವನ್ನು ತಾವೆಲ್ಲ ಪಡ್ಕೊಳ್ಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಕಳೆದ ಒಂದು ವಾರಗಳಿಂದ ಇವತ್ತು ಅಧಿವೇಶನ ನಡೀತಾ ಇದೆ, ನಿಮ್ಗೆ ಗೊತ್ತಿದೆ ಯಾವ ರೀತಿ ನಡೀತಾ ಇದೆ ಅಂಥೇಳಿ. ಇದನ್ನು ಸಮರ್ಪಕವಾಗಿ ನಿಭಾಯಿಸಲು ನಿಮ್ಮೆಲ್ಲರ ಆಶೀರ್ವಾದ, ಸಹಕಾರ, ಮಾರ್ಗದರ್ಶನ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಕೂಡ ಕೆಲವು 4-5 ಜನ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಮೆಸೇಜ್ ಹಾಕಿದ ನೋಡಿದ್ದೇನೆ, ಅದು ಹಾಗೆ ಗೆಲ್ಲಬೇಕಿತ್ತು, ಹೀಗೆ ಗೆಲ್ಲಬೇಕಿತ್ತು ಅಂತೇಳಿ. ಅವರಿಗೆ ನಾನು ಹೇಳುವುದು ಇಷ್ಟೇ, ಈ ಕ್ರಿಕೆಟ್ ಆಡುವಾಗ ಸುತ್ತ ಕೂತ್ಕೊಂಡವರು ಜೋರು ಕ್ಲ್ಯಾಪ್ ವಿಸಿಲ್, ಅವನು ಹಾಗೆ ಹೊಡಿಬೇಕಿತ್ತು, ಇವನು ಹೀಗೆ ಹೊಡಿಬೇಕಿತ್ತು, ಇವನು ಹೀಗೆ ಬ್ಯಾಟ್ ಬೇಸಿಕ್ಬೇಕಂತೇಳಿ ಭಾಳಷ್ಟು ಹೇಳ್ತಾರೆ. ಅದೇನು ತೊಂದರೆ ಇಲ್ಲ ಅಂತ ಅವರಿಗೆ ಎನಿಸುವಂಥದ್ದು ಹೇಳಲೇಬೇಕಾಗ್ತದೆ, ಅದರಲ್ಲಿ ತಪ್ಪಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಕಷ್ಟ ಬ್ಯಾಟ್ ಹಿಡಿದವನಿಗೆ ಮಾತ್ರ ಗೊತ್ತು ಕಷ್ಟ ಎಷ್ಟಿದೆ ಅಂತೇಳಿ. ಆದ ಕಾರಣ ಬ್ಯಾಟ್ ಹಿಡಿದವರ ಕಷ್ಟವನ್ನು ಕೂಡ ಅರ್ಥ ಮಾಡಿಕೊಳ್ಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕೆ ನಿಮಗೆಲ್ಲ ಶುಭಾಶಯ ಸಲ್ಲಿಸಿ ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಂಡು ನನ್ನ ಬಹುಶಃ ನಮ್ಮೆಲ್ಲರ ಆ ತಾಳಮದ್ದೆಯ ಸಂಸ್ಕೃತಿಯಲ್ಲಿ ಯಾರು ಇವತ್ತಿದ್ದಾರೋ ಅವನು ಗೌರವಿಸುವುದು ಒಂದು ಅತಿ ಅಗತ್ಯವಂತ ಕಾರ್ಯ. ಯಾಕೆ ಅವರು ಇವತ್ತು ಆ ಕಲೆಯಲ್ಲಿದ್ದಾಗ ನಮಗೆಲ್ಲ ಪರಿಚಯ ಇದೆ. ಈಗ ಏನು ಭವಿಷ್ಯದ ಪೀಳಿಗೆಯಲ್ಲಿ ಕೆಲವರಾದ್ರು ಬಂದು ಬರ್ತಾರೆ, ನಿರಂತರವಾಗಿ ಅದನ್ನು ಮುಂದೆ ತಗೊಂಡು ಹೋಗುವಂಥ ದೊಡ್ಡ ಮಟ್ಟದ ಒಂದು ಶಕ್ತಿಯಾಗಿದೆ. ಆದ ಕಾರಣ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಬೇರೆ ಭಾಷೆಗಳ ಲಿಪಿ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಬಾರದು ತುಳು ಭಾಷೆ ಇರಲಿ, ಬ್ಯಾರಿ ಭಾಷೆ ಇರಲಿ, ಕೊಂಕಣಿ ಭಾಷೆ ಇರಲಿ, ಇದು ಜನ ಜನ ಮಾತಾಡಿ ಮಾತಾಡಿಕೊಂಡೇ ಸಾವಿರಾರು ವರ್ಷ ಬಂದಂಥ ಒಂದು ಭಾಷೆ. ಇದಕ್ಕೆ ಲಿಪಿ ಇಲ್ಲ, ಏನಿಲ್ಲ, ಈಗ ಲಿಪಿ ಬಂದದಷ್ಟೇ. ಪರಸ್ಪರ ಮಾತಾಡಿಕೊಂಡೇ ಜೀವಂತವಾಗಿಟ್ಟುಕೊಂಡೇ ಪರಸ್ಪರ ಶತಮಾನಗಳಿಂದ ಒಬ್ಬರಿಂದ ಒಬ್ಬರಿಗೆ ಅದು ಟ್ರಾನ್ಸ್ಫಾರ್ಮ್ ಆಗಿ ಹಾಗೆ ವರ್ಗಾವಣೆಗೊಂಡು ಗೊಂಡು ಗೊಂಡು ಬಹುಶಃ ಈ ರೀತಿಯ ಒಂದು ಪರಿಸ್ಥಿತಿ ನಾವೆಲ್ಲ ಮುಟ್ಟಿದ್ದೇವೆ. ಅದಕ್ಕೆ ಈ ಕಾರ್ಯಕ್ರಮ ಎಲ್ಲ ಪ್ರಯೋಜನ ಒಂದು ಅವಕಾಶ ಆಗಲಿ, ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಬರಲಿ. ಭವಿಷ್ಯದ ದಿನಗಳಲ್ಲಿ ಯಕ್ಷ ಕಲಾ ಮತ್ತು ಸಂಸ್ಕೃತಿ ಸಂಘ ದೊಡ್ಡ ಮಟ್ಟದ ಒಂದು ಸಂಸ್ಥೆಯಾಗಿ ಸಾಂಸ್ಕೃತಿಕ ಸಂಘ ಪರಿವರ್ತನೆ ಆಗಲಿ ಅಂತ ಹೇಳಿಕೊಂಡು ನಿಮಗೆಲ್ಲ ನಾನು ಶುಭಾಶಯ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಮತ್ತೊಮ್ಮೆ ನಿಮ್ಮೆಲ್ಲ ನಮ್ಮ ಬ್ಲಾಕಿನ ಅಧ್ಯಕ್ಷ ಮುಖಾಂತರ ನಿಮ್ಮೆಲ್ಲ ಕಾರ್ಯಕರ್ತರನ್ನು ಕೂಡ ನಾನು ಬೆಂಗಳೂರಿಗೆ ಆಹ್ವಾನಿಸಿ ಅಂತ ಹೇಳಿಕೊಳ್ಳದೆ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶುಭ ನಡೆಸಿದ ಶ್ರೀಮತಿ ಮಮತಾ ಗಟ್ಟಿಯವರಿಗೆ ವಂದನೆಗಳು ಸಲ್ಲಿಸುತ್ತಾ ಕಾರ್ಯಕ್ರಮದ ಮುಂದಕ್ಕೆ ಸನ್ಮಾನ್ಯಶ್ರೀಯುತ ಸದಾಶಿವ ಉಳ್ಳಾಲ್ರವರು ತಮ್ಮ ನುಡಿಗಳು ನುಡಿಯಬೇಕಾಗಿ ವಿನಂತಿಯನ್ನು ಮಾಡ್ತಿದ್ದೇವೆ.
ಯಕ್ಷ ಅಭಿಮಾನಿ ಬಳಗ ತೊಕ್ಕೋಟು ಇದರ ವತಿಯಿಂದ ಹಿರಿಯ ಯಕ್ಷ ಸಾಧಕರಿಗೆ ಸನ್ಮಾನ ಮತ್ತು ಈ ಒಂದು ತಾಳಮದ್ದಲೆಯ ಶ್ರೀರಾಮ ದರ್ಶನ ಪ್ರಸಂಗದ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಾವು ನೀವು ಎಲ್ಲರೂ ಸೇರಿಕೊಂಡಿದ್ದೇವೆ. ಈಗಾಗಲೇ ನಮ್ಮೆಲ್ಲರನ್ನ ಉದ್ದೇಶಿಸಿ ಉದ್ಘಾಟಿಸಿ ಕಾರ್ಯಕ್ರಮದಲ್ಲಿ ನಿರ್ವಹಿಸಿದಂಥ ನಮ್ಮ ಕ್ಷೇತ್ರದ ಶಾಸಕರು, ಸ್ಪೀಕರು ಆಗಿರ್ತಕ್ಕಂಥ UT ಖಾದರ್ರವರಿಗೆ ನಾನು ವಂದಿಸಿಕೊಂಡು, ವೇದಿಕೆಯಲ್ಲಿರ್ತಕ್ಕಂಥ ಇವತ್ತಿನ ಕಾರ್ಯಕ್ರಮದಲ್ಲಿ ಶ್ರೀರಾಮ ದರ್ಶನ ಎನ್ನುವಂಥ ಯಕ್ಷಗಾನ ತಾಳಮದ್ದಲೆಯನ್ನು ಜನರಿಗೆ ತೋರ್ಪಡಿಸುವ ಮುಖಾಂತರ ಇವತ್ತು ಸನ್ಮಾನವನ್ನು ಕೂಡ ಸ್ವೀಕರಿಸಿದಂಥ ಹಿರಿಯ ಯಕ್ಷಗಾನ ಕಲಾವಿದರಾಗಿರ್ತಕ್ಕಂಥ ನಾರಾಯಣ್ ಶಬರಾಯರವರು, ಜಬ್ಬಾರ್ ನಮೋ ಸಂಪಾಜಿಯವರು, ಸುಣ್ಣಂಬಳ ಶ್ರೀ ವಿಶ್ವೇಶ್ವರ ಭಟ್ ಅವರು, ಶ್ರೀ ವಿದ್ಯಾಧರ ಶೆಟ್ಟಿಯವರು, ಇವರಿಗೆಲ್ಲರಿಗೂ ಕೂಡ ನಾನು ವಂದಿಸಿಕೊಂಡು, ಹಾಗೆ ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದ ಸನ್ಮಾನವನ್ನು ಸ್ವೀಕರಿಸಿದಂಥ ಸದಾಶಿವ ಉಳ್ಳಾಲ್ರವರಿದ್ದಾರೆ. ಧಾರ್ಮಿಕ ಕ್ಷೇತ್ರದಲ್ಲಿ ಶ್ರೀ ಸುರೇಶ್ ಭಟ್ನಗರವರು, ಹಾಗೆಯೇ ಸಾಮಾಜಿಕ ಕ್ಷೇತ್ರದಲ್ಲಿ ಶ್ರೀ ಪ್ರಕಾಶ್ ಕುಂಪಲ್ರವರು, ಕಲಾಕ್ಷೇತ್ರದಲ್ಲಿ ಶ್ರೀ ಕೃಷ್ಣಪ್ಪ ಕಿನ್ಯರವರು, ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಸುಹಾಸಿನಿ ಅಮ್ಮನವರಿದ್ದಾರೆ, ದೇವಕಿ ಅಕ್ಕ ಇದ್ದಾರೆ, ಹಾಗೆ ರಜಿಯಾ ಇಬ್ರಾಹಿಂ ಇದ್ದಾರೆ, ನಮ್ಮ ಚಂದ್ರಿಕಾ ರೈ ಅವರಿದ್ದಾರೆ, ಹಾಗೆ ನಮ್ಮ ಕೊಣಾಜೆ ಅಧ್ಯಕ್ಷರು ಚಂಚಲಾಕ್ಷಿ ಇದ್ದಾರೆ, ಸುರೇಖಾ ಚಂದ್ರಾಸ್ರವರಿದ್ದಾರೆ, ಹಾಗೆ ಎಲ್ಲ ಮುಂದಿರ್ತಕ್ಕಂಥ ಕಲಾಭಿಮಾನಿಗಳೇ, ಈ ಒಂದು ಯಕ್ಷ ಅಭಿಮಾನಿ ಬಳಗದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರೈ ಅವರೇ, ಎಲ್ಲ ತಮಗೆಲ್ಲರಿಗೂ ಕೂಡ ನಾನು ವಂದಿಸಿಕೊಂಡು ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣ ಕಾರ್ಯಕ್ರಮ. ಇವತ್ತು ಕಲೆಗೆ ಪ್ರೋತ್ಸಾಹವನ್ನು ನೀಡುವುದರ ಮುಖಾಂತರ ಯಕ್ಷ ಅಭಿಮಾನಿ ಬಳಗ ಅಂತೇಳಿ ಇಲ್ಲಿ ಮಾಡಿಕೊಂಡು ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ನಮ್ಮ ದಿನೇಶ್ ರೈ ಅವರು ಉಪಾಧ್ಯಕ್ಷರಾಗಿ ಹಾಗೆ ಎಲ್ಲ ಅವರ ಸಮಿತಿಯವರು ಈ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸಿಕೊಂಡು, ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳು ಯಾವತ್ತಿಗೂ ಕೂಡ ಇವತ್ತು ಅರ್ಥಪೂರ್ಣ. ಕಲಾಕ್ಷೇತ್ರಕ್ಕೆ ನಾವು ಯಾವತ್ತೂ ಕೂಡ ಗೌರವವನ್ನು ಕೊಡುವ ಮುಖಾಂತರ ಇವತ್ತಿನ ದಿನದಲ್ಲಿ ಕೇವಲ ಮೊಬೈಲಿಗೆ ಮಾತ್ರ ಇವತ್ತು ಸೀಮಿತವಾಗಿ ಜನರಿದ್ದಾರೆ. ಆದರೆ ಇಂತಹ ಕಾರ್ಯಕ್ರಮಗಳು ಜರುಗಿದಾಗ ನಮ್ಮ ಸಾಮಾಜಿಕವಾಗಿ ನಮ್ಮ ಇವತ್ತಿನ ಯುವ ಜನತೆಗೂ ಕೂಡ ಯಕ್ಷಗಾನದಲ್ಲಿರ್ತಕ್ಕಂಥ ಅರ್ಥಧಾರಿಗಳು ಹೇಳುವಂತಹ ಮಾತುಗಳು ಅದು ನಿಜವಾಗಿ ಕೂಡ ನಮ್ಮ ಜೀವನದಲ್ಲಿ ಭಾಳಷ್ಟು ಅತ್ಯುತ್ತಮ ಪರಿಣಾಮವನ್ನು ಕೂಡ ಬೀರ್ತದೆ. ಹಾಗಾಗಿ ನಮ್ಮ ಹಿರಿಯ ಕಲಾ ಪ್ರಸಂಗಗಳು ಇವತ್ತು ಮಾದರಿಯಾಗಿ ಇವತ್ತಿನ ಸಮಾಜದಲ್ಲಿ ಯುವ ಜನತೆ ಅದನ್ನೆಲ್ಲ ಕೇಳಿದಾಗ ಹಾಗೆ ಖಂಡಿತವಾಗಿ ಕೂಡ ತಿಳುವಳಿಕೆ, ಜ್ಞಾನ ಎಲ್ಲವೂ ಕೂಡ ಈ ಒಂದು ಹಿರಿಯ ನಮ್ಮ ಯಕ್ಷಗಾನ ತಾಳಮದ್ದಳೆಯಿಂದ ತಿಳಿಬೇಕಾಗ್ತದೆ ಅನ್ನುವುದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿಕೊಂಡು, ಬಹುಶಃ ನಮ್ಮ ಜೊತೆ ಸನ್ಮಾನವನ್ನು ಸ್ವೀಕರಿಸಿದಂಥ ಎಲ್ಲರ ಸನ್ಮಾನಿತರಿಗೂ, ಕಲಾಕ್ಷೇತ್ರದ ಸನ್ಮಾನಿತರು, ಹಾಗೆಯೇ ರಾಜಕೀಯ ಕ್ಷೇತ್ರದಲ್ಲಿ ಹಿರಿಯರಾಗಿರ್ತಕ್ಕಂಥ ಸದಾಶಿವ ಉಳ್ಳಾಲ್ರವರು ಬಹಳಷ್ಟು ವರ್ಷಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ಕಷ್ಟಪಟ್ಟು ಒಬ್ಬ ವಕೀಲರಾಗಿ ಈ ಕ್ಷೇತ್ರದಲ್ಲಿ ಸೇವೆಯನ್ನು ನುಡಿದವರು. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿಕೊಂಡು, ಹಾಗೆ ಸುರೇಶ್ ಭಟ್ನಗರು ಹಿರಿಯರು, ಕೊಡುಗೈ ದಾನಿಗಳು, ಎಲ್ಲರ ಪ್ರೀತಿ ವಿಶ್ವಾಸವನ್ನು ಪಡೆದು ಇವತ್ತು ಧಾರ್ಮಿಕ ಕ್ಷೇತ್ರದ ಜಿಲ್ಲೆಯ ಸದಸ್ಯರಾಗಿರ್ತಕ್ಕಂಥ ಸುರೇಶ್ ಭಟ್ನಗರವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿಕೊಂಡು, ಸಾಮಾಜಿಕ ಕ್ಷೇತ್ರದಲ್ಲಿ ಶ್ರೀ ಪ್ರಕಾಶ್ ಕುಂಪಲ್ರವರು, ಪ್ರಕಾಶ್ ಕುಂಪಲ್ರವರು ಒಂದು ದೊಡ್ಡ ಕೊಡುಗೈ ದಾನಿ. ಈಗಾಗಲೇ ಈ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮಗಳಿದ್ದರೂ ಕೂಡ ಪ್ರಕಾಶ್ ಕುಂಪಲ್ರವರ ಕೊಡುಗೆ ಸದಾ ಇದೆ ಅನ್ನೋದನ್ನು ಕೂಡ ನಾವು ಕಂಡಿದ್ದೇವೆ. ಹಾಗಾಗಿ ಅವರನ್ನು ಕೂಡ ಅರಿತುಕೊಂಡು ಇವತ್ತು ಅವರನ್ನು ಕೂಡ ಅಭಿನಂದಿಸಿದ್ದಾರೆ. ಅವರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿಕೊಂಡು, ಕಲಾಕ್ಷೇತ್ರ ಶ್ರೀ ಕೃಷ್ಣಪ್ಪ ಕಿನ್ಯಾರವರು, ಅವರು ಕೂಡ ಇವತ್ತು ಕಲೆಗೆ ಬಹಳಷ್ಟು ಸಹಕಾರವನ್ನು ಬಹಳಷ್ಟು ವರ್ಷಗಳಿಂದ ಸೇವೆಯನ್ನು ನುಡಿದುಕೊಂಡು ಬಂದವರು. ಅವರ ಈ ಒಂದು ಕಲಾಕ್ಷೇತ್ರ ಅಭಿವೃದ್ಧಿಯನ್ನು ಪಡೆಯಲಿ ಅಂತ ಹೇಳಿಕೊಂಡು ಎಲ್ಲರಿಗೂ ಕೂಡ ಸನ್ಮಾನಿತರಾಗಿರ್ತಕ್ಕಂಥ ನಾರಾಯಣ್ ಶಬ್ರಾಯರಿಗೂ, ಸುಣ್ಣಂಗಳ ವಿಶ್ವೇಶ್ವರ ಭಟ್ರವರಿಗೂ, ವಿದ್ಯಾಧರ ಶೆಟ್ಟರವರಿಗೂ ಕೂಡ ಎಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ ಆಗಮಿಸಿದ ಸರ್ವರಿಗೂ ಕೂಡ ಮನದುಂಬಿ ವಂದಿಸಿ, ನಮಗೂ ಒಂದು ಸನ್ಮಾನವನ್ನು ಮಾಡಿದ್ದೀರಿ, ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ನಮ್ಮ ನಿಗಮದಿಂದ ಏನು ಸಾಮಾಜಿಕವಾಗಿ ಜನರಿಗೆ ಸೇವೆ ಮಾಡಲಿಕ್ಕೆ ಆಗ್ತದೆ, ಖಂಡಿತವಾಗಿ ಕೂಡ ಪ್ರಾಮಾಣಿಕವಾಗಿ ನನ್ನ ನಿಗಮದಿಂದ ಆಗುವಂಥ ಸೇವೆಯನ್ನು ಸದಾ ನಮ್ಮ ಕ್ಷೇತ್ರಕ್ಕೆ ಕೊಡಲಿಕ್ಕೆ ಸಿದ್ಧ ಇದ್ದೇನೆ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೊಂಡು ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೋ ಅಂಬಿಕಾಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬೊನೆದೆಯಾತ್ಮಜೆಗೆ ಕೈ ಮುಗಿದು ಅಂಬುಜಾಸನವಾಣಿಯರ ಪಾದ ಅಂಬುಜಗೆ ಬಡಮಡುತ್ತ ವರ್ಣಿಪೆ ನೀ ಕಥಾಮೃತವ. ವರವಿರಿಂಚಿಯ ತನಯ ಜಾಂಬವ ವರವಿರಿಂಚಿಯ ತನಯ ಜಾಂಬವ ಆ ಆ ಆ ವರವಿರಿಂಚಿಯ ತನಯ ಜಾಂಬವ ಪರಮ ಸಾಹಸಿ ಕಾಯುತ್ತಿರುವನು, ಪರಮ ಸಾಹಸಿ ಕಾಯುತ್ತಿರುವನು. ಧರೆಯೊಳೆನಗ ರಾಮ ದರುಶನ, ಧರೆಯೊಳ್ ಎನಗ ರಾಮ ದರುಶನ ದೊರಕುವುದು ದಿಟ ಎನ್ನುತ್ತ, ಧರೆಯೊಳಗ ರಾಮ ದರ್ಶನ ದೊರಕುವುದು ದಿಟ ಎನ್ನುತ್ತ. ವರವಿರಿಂಚಿಯ ತನಯ ಜಾಂಬವ ಆ
ಸರ್ವಂ ಬ್ರಹ್ಮ ಕಲ್ವಿದಂ. ಹೀಗಿರುವ ಆಸ್ತಿಕವಾದವನ್ನೇ ಮುಂದಿಟ್ಟುಕೊಂಡು ಅದೇ ಧೋರಣೆಯಿಂದ ನಂಬುಗೆಯನ್ನು ಗಾಢವಾಗಿ ಬೆಳೆಸಿಕೊಂಡು ಬಂದಂಥ ಪ್ರಪಂಚ ಇದು. ಅಣು, ರೇಣು, ತೃಣ, ಕಾಷ್ಟ, ಸ್ಥಾವರ, ಜಂಗಮಾದಿಗಳೆಂಬ ವರ್ಗ ಪ್ರಭೇದಗಳಿಂದ ಕೂಡಿದ ಪಾಂಚ ಭೌತಿಕವಾದಂಥ ಪ್ರಪಂಚ ಇದು ಒಂದು ಅಗೋಚರವಾದ ಅಮೋಘವಾದ ದಿವ್ಯವಾದಂಥ ಶಕ್ತಿಯಿಂದ ಸೃಷ್ಟಿಯಾಗಿದೆ ಅಂತ ನಾವು ನಂಬುತ್ತಾ ಬರುತ್ತೇವೆ. ಹಾಗೆಂದು ಈ ನಂಬುಗೆ ಸಾರ್ವತ್ರಿಕವೇ? ಈ ನಂಬುಗೆಯನ್ನು ಎಲ್ಲರೂ ಮಾನಿಸುತ್ತಾರೆ? ಈ ಪ್ರಶ್ನೆಗೆ ಉತ್ತರ ಕೊಡುವಾಗ ನಾವು ಸ್ವಲ್ಪ ಹೊತ್ತು ತಡಕಾಡಬೇಕಾದ ಪ್ರಮೇಯ ಬರ್ತದೆ. ಈ ಪ್ರಪಂಚದಲ್ಲಿ ಎಷ್ಟು ವ್ಯಕ್ತಿಗಳಿದ್ದಾರೋ ಅಷ್ಟೇ ವ್ಯಕ್ತಿತ್ವಗಳಿರುವುದು ನಿರೀಕ್ಷಿತವೇ. ಒಬ್ಬನ ಯೋಚನೆ, ಒಬ್ಬನ ಭಾವನೆ ಮತ್ತೊಬ್ಬನ ಈ ಎರಡೂ ಸಂಗತಿಗಳ ಜೊತೆಗೆ ತಾಳೆ ಹೊಂದುವುದಿಲ್ಲ.
ಒಬ್ಬನು ನೇತ್ಯಾತ್ಮಕವಾಗಿಯೇ ಯೋಚನೆ ಮಾಡುತ್ತಾನೆ ಅಂತ ಆದರೆ ಇನ್ನೊಬ್ಬ ಧನಾತ್ಮಕವಾಗಿಯೇ ಯೋಚನೆ ಮಾಡುವವನು ನಮಗೆ ಸಂಧಿಸುವುದಕ್ಕೆ ಸಿಗುತ್ತಾನೆ ಬಾಳ ಪಯಣದಲ್ಲಿ. ಭಾವನೆಗಳು ಕೂಡ ವ್ಯತ್ಯಸ್ತವಾಗಿರುವುದು ನಮ್ಮ ಗಮನಕ್ಕೆ ಬರ್ತದೆ. ಕೆಲವರು ಎಷ್ಟೇ ಕಷ್ಟ ನಷ್ಟಗಳು, ಅನಾಹುತಗಳು, ಗಂಡಾಂತರಗಳು ಬದುಕಿನಲ್ಲಿ ಸವನಿಸಿ ಹೋಗಲಿ, ಅದೆಲ್ಲವನ್ನು ನಿರಾಯಾಸವಾಗಿ ನುಂಗಿ ನಿರ್ಲಿಪ್ತಿಯನ್ನು ಸಾಧಿಸಿ ನಿರ್ವಿಕಾರ ಚಿತ್ತದಲ್ಲಿ ಬದುಕುವುದನ್ನು ಕಾಣ್ತೇವೆ. ಯಾವುದೇ ಕೋಪ, ಯಾವುದೇ ದಿಗಿಲು, ಯಾವುದೇ ಚಿಂತೆ, ಯಾವುದೇ ಅಸೂಯೆ ಅಥವಾ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ, ಅಹಂಕಾರ, ಮಮಕಾರ ಇತ್ಯಾದಿ ರಾಗಾದಿಗಳಿಗೆ ವಶವನ್ನು ಹೊಂದುವುದಿಲ್ಲ. ಹಾಗೆಂದು ಕೆಲವರು ಹಾಗಲ್ಲ, ಅತ್ಯಂತ ದುರ್ಬಲರಾಗಿ ಕಾಣಿಸ್ತಾರೆ. ಸಣ್ಣ ವಿಷಯಗಳಿಗೂ ತೀವ್ರವಾಗಿ ಪ್ರತಿಸ್ಪಂದಿಸಿ ಯೋಚನೆಗಳಲ್ಲಿ ನೇತ್ಯಾತ್ಮಕವಾದಂಥ ಋಣಾತ್ಮಕವಾದ ಧೋರಣೆಗಳನ್ನಿಟ್ಟುಕೊಂಡು ತಮ್ಮ ಬದುಕನ್ನು ತಾವಾಗಿಯೇ ವ್ಯಸನದ ಮಡುವಿಗೆ ತಳ್ಳಿ ನನ್ನನ್ನೊಮ್ಮೆ ಪಾರು ಮಾಡಿರಪ್ಪ ಅಂತ ಬೊಬ್ಬೆ ಹಾಕ್ತಾರೆ. ತನ್ನದೇ ಹಗ್ಗದಲ್ಲಿ ತನ್ನನ್ನು ಬಂಧಿಸಿಕೊಂಡು, ನಾನು ಬಂಧನಕ್ಕೆ ಸಿಲುಕಿಕೊಂಡಿದ್ದೇನೆ, ಯಾರಾದರೂ ಬಂದು ಸಹಾಯ ಮಾಡಿರಪ್ಪ, ಪುಣ್ಯ ಕಟ್ಟಿಕೊಳ್ಳಿರಪ್ಪ, ಬಿಡಿಸಿರಪ್ಪ ಅಂತ ಆಕ್ರಂದನ ಗೈಯುವವನು ಎಲ್ಲಿಯವರೆಗೆ ಸ್ವ ಅರಿವನ್ನು ಹೊಂದುವುದಿಲ್ವೋ, ಸ್ವಬೋಧೆಯನ್ನು ಹೊಂದುವುದಿಲ್ವೋ, ಅಲ್ಲಿಯವರೆಗೆ ಅವನನ್ನು ಪಾರು ಮಾಡುವುದಕ್ಕೆ ಅನ್ಯರು ಬರುವುದು ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ಹಾಗಾದರೆ ತನ್ನ ಬಿಡುಗಡೆಯ ಸಾರ್ವತ್ರಿಕವಾದ ದಿಕ್ಕು ದೆಸೆಗಳನ್ನು ಒಬ್ಬಾತ ಸ್ವಯಂ ಅರಿವಿನ ಮೂಲಕವಾಗಿ ಚಿಕಿತ್ಸಕ ದೃಷ್ಟಿಯಿಂದ ಶೋಧನೆ ಮಾಡಿ ತಾನು ಕಟ್ಟಿಕೊಂಡ ಉರುಳಿನಿಂದ, ಪಾಶಾಬಂಧನದಿಂದ ಬಿಡುಗಡೆ ಹೊಂದಿ ಮುಕ್ತನಾಗಬೇಕು, ಸ್ವತಂತ್ರನಾಗಬೇಕು. ಆದ ಕಾರಣದಿಂದ ಇಲ್ಲಿರುವಂಥ ವ್ಯಕ್ತಿಗಳು ವ್ಯಕ್ತಗೊಳ್ಳುವಾಗ ಅವರ ವ್ಯಕ್ತಿತ್ವಗಳಲ್ಲಿ ಸಹಜವಾಗಿಯೇ ನಾವು ಎರಡನ್ನೂ ಕಾಣುತ್ತೇವೆ, ನೆತ್ಯಾತ್ಮಕ ಮತ್ತು ಧನಾತ್ಮಕ. ಹಾಗಾಗಿಯೇ ಪ್ರಪಂಚ ಅಂತ ಹೇಳುವುದು ಕಣ್ಣಿಗೆ ಕಾಣಿಸದ ಅಮೋಘವಾದ, ಅನನ್ಯವಾದ, ಶ್ರೇಷ್ಠವಾದ, ಜ್ಯೇಷ್ಠವಾದ, ವರಿಷ್ಠವಾದ ಸರ್ವರ ಆರಾಧನೆಗೆ ಒಳಗಾದಂಥ ಶಕ್ತಿಯೊಂದರಿಂದ ಸೃಷ್ಟಿಯಾಗಿದೆ. ಅದನ್ನು ಯಾವುದೇ ಹೆಸರಿನಿಂದ ಕರೀಲಿ, ಬ್ರಹ್ಮ ಎನ್ನುವುದಕ್ಕೆ ಅರ್ಥ ಇರುವುದೇ ದೊಡ್ಡದು, ಅತ್ಯಂತ ಶ್ರೇಷ್ಠವಾದದ್ದು ಅಂತ ಅರ್ಥ ಅಲ್ವೇ? ಯಾವುದು ಮಹತ್ತಾಗಿದೆಯೋ, ಯಾವುದು ಬೃಹತ್ತಾಗಿದೆಯೋ ಅದನ್ನು ಬ್ರಹ್ಮ ಅಂತ ಕರೆಯುವುದು ವಾಡಿಕೆ. ಅದೇನು ವ್ಯಕ್ತಿ ಸೂಚಕ ಅಲ್ಲಲ್ಲ, ಅದೇನು ಜಾತಿ ವರ್ಣ ಮತ ಸೂಚಕ ಅಲ್ವಲ್ಲ. ಈ ಪ್ರಪಂಚದಲ್ಲಿ 84 ಲಕ್ಷ ಜೀವರುಗಳು ಆವಿರ್ಭವಿಸಿದ್ದಾವೆ ಅಂತ ಒಪ್ಪಿದರೆ ಅವುಗಳ ಹಿಂದಿನ ಸೂತ್ರಧಾರಿಕೆಯನ್ನು ಹೊಂದಿದ ಶಕ್ತಿಗೆ ಬ್ರಹ್ಮ ಅಂತ ಹೆಸರು. ಅವರವರ ಭಾವಕ್ಕೆ, ಅವರವರ ಭಕುತಿಗೆ, ಅವರವರ ಆರಾಧನಾ ಮಾರ್ಗಕ್ಕೆ ಅನುಸಾರವಾಗಿ ಬ್ರಹ್ಮನನ್ನು ಕಂಡುಕೊಳ್ಳುವ ಪ್ರಯತ್ನಕ್ಕೆ ಬೇರೆ ಬೇರೆ ರೂಪಗಳನ್ನು ದಕ್ಕಿಸಿಕೊಂಡರು.
ಕೆಲವರು ದ್ವೈತ ಅಂತ ಹೇಳ್ತಾರೆ, ಕೆಲವರು ಅದ್ವೈತ ಅಂತ ಹೇಳ್ತಾರೆ. ದ್ವೈತ ಅದ್ವೈತ ಎನ್ನುವುದನ್ನು ಮೀರಿದ ವಿಶಿಷ್ಟ ಅದ್ವೈತ ಮತ್ತೊಂದು ಉಂಟೋ ಯಾರು ಬಲ್ಲರು? ಹಾಗಾದರೆ ಎಲ್ಲವೂ ಈ ಪ್ರಪಂಚದಲ್ಲಿ ಕಾಣಿಸುತ್ತದೆಯಾದರೂ ಇವರೆಲ್ಲರನ್ನು ತಾತ್ವಿಕವಾದ ಸೈದ್ಧಾಂತಿಕವಾದ ಭಿನ್ನಾಭಿಪ್ರಾಯಗಳಿದ್ದರೂ ಒಂದು ಏಕತಾ ಸೂತ್ರ ಒಂದು ಪಾಶದಿಂದ ಕಟ್ಟಿಹಾಕ್ತದೆ. ಅದು ಕಣ್ಣಿಗೆ ಕಾಣಿಸುವುದಿಲ್ಲ, ಅದನ್ನು ಸ್ಪರ್ಶದ ಮೂಲಕವಾಗಿ ಗ್ರಹಿಸುವುದಕ್ಕೆ ಬರುವುದಿಲ್ಲ, ಅದಕ್ಕೆ ವಾಸನೆ ಇಲ್ಲ, ಅದಕ್ಕೆ ಶಬ್ದ ಇಲ್ಲ. ಪಂಚೇಂದ್ರಿಯಗಳಿಗೆ ದಕ್ಕದಂತಹ ಒಂದು ಕಣ್ಣಿಗೆ ಕಾಣಿಸದ ವಿಶಿಷ್ಟವಾದ ಪಾಶ ಈ ಪ್ರಪಂಚದ ಸರ್ವ ಜೀವರುಗಳನ್ನು ಬಂಧಿಸಿಡುತ್ತದೆ. ಅದಕ್ಕೆ ಅಲ್ವ ಪ್ರಪಂಚದಲ್ಲಿ ಮಾತೊಂದು ಪ್ರಚಲಿತವಾದದ್ದು. ತಾತ್ವಿಕವಾಗಿ ಸಿದ್ಧಾಂತದಿಂದ ನಾವು ಬೇರೆ ಬೇರೆ ಇರಬಹುದು, ಮತ ಧರ್ಮಗಳ ವಿಚಾರದಲ್ಲಿ ಆಚಾರ ವಿಚಾರ ನಮ್ಮ ದಿನನಿತ್ಯದ ಅನುಷ್ಠಾನಗಳಲ್ಲಿ ವ್ಯತ್ಯಾಸ ಇರಬಹುದು. ಅದಕ್ಕಾಗಿ ದ್ವೇಷ ಯಾಕಪ್ಪ ಮಾಡಬೇಕು? ಯಾಕಪ್ಪ ಅದು ಭಿನ್ನತೆಯ ಕಂದರವನ್ನು ಸ್ಥಾಪನೆ ಮಾಡಬೇಕು? ಯಾಕಪ್ಪ ಅದು ವಿಶೇಷವಾದ ಅನಾಹುತದ ಪಾತಳಿಯನ್ನು ಸಿದ್ಧ ಮಾಡಬೇಕು? ನಿನ್ನದು ನಿನಗಿರಲಿ, ನನ್ನದು ನನಗಿರಲಿ. ನನ್ನದನ್ನು ಪ್ರೀತಿಯಿಂದ ಹಾರ್ದವಾಗಿ ನಾನು ಅಂಗೀಕರಿಸಿ ಅನುಷ್ಠಾನ ಮಾಡ್ತೇನೆ, ನಿನಗೆ ತೊಂದರೆ.